ಎಸ್, ನಮ್ಮ ಜೊತೆಗೆ ಈಗ ಓರ್ವ ರೈತರು ಕೂಡ ಇದ್ದಾರೆ. ಹಾಗಾಗಿ ರೈತರಿಗೆ ಯಾವೆಲ್ಲ ಈ ರೀತಿಯಾದಂತಹ ಒಂದು ದರ ಪರಿಷ್ಕರಣೆ ಮಾಡಿದ್ರಿಂದಾಗಿ ಅಥವಾ ದರವನ್ನು ದುಪ್ಪಟ್ಟು ಮಾಡಿದರ ಕುರಿತಾಗಿ ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ. ಶಂಕರಗೌಡ ಪಾಟೀಲ್ ಅಂತೇಳಿ ಇವರು ಓರ್ವ ರೈತರು. ಆ ನಮಸ್ತೆ.
ನಮಸ್ತೆ ಸರ್.
ಈಗ ದರ ಪರಿಷ್ಕರಣೆಯನ್ನ ಮಾಡಿ ರೇಟ್ ಜಾಸ್ತಿ ಮಾಡಿದ್ದೇವೆ ಪಂಪ್ ಸೆಟ್ಗಳಿಗೆ, ಕಾರಂಜಿಗಳಿಗೆ, ಕಾರಂಜಿ ಗಡ್ಡೆ, ಸ್ಪ್ರಿಂಕ್ಲರ್ಗಳಿಗೆ ಅಂತ ನೀವು ಹೋದಾಗ ಅವ್ರು ಹೇಳುವ ಮಾತುಗಳನ್ನು ಕೇಳಿದ್ದೀರಿ. ಹಾಗಾಗಿ ಅದರ ಬಗ್ಗೆ ನೀವು ಕಷ್ಟಗಳನ್ನ ಅಥವಾ ಏನು ನಿಮ್ಮ ಭಾವನೆ ಅಥವಾ ನೀವು ಏನು ನಿಮ್ಮ ಆಗ್ರಹ ಇದೆ?
ಹೌದು ಸರ್, ಈಗ ನಮ್ಮ ಸರ್ಕಾರದಿಂದ ಪ್ರತಿ ವರ್ಷ ರೈತರಿಗೆ ಅನುಕೂಲ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ಕೊಡ್ತಾ ಇದ್ರು. ಹಿಂದಿನ ದಿನಗಳಲ್ಲಿ ಹದಿನೈದು ನೂರು ಎರಡು ಸಾವಿರ ಇದ್ರೆ ದರ, ಈ ವರ್ ಈ ವರ್ಷ ಚಾಲ್ತಿಯಲ್ಲಿ ನಮಗೆ ನಾಲ್ಕೂವರೆ ಸಾವಿರ, ನಾಲ್ಕೂವರೆ ಸಾವಿರದ ಏಳ್ನೂರು ಈ ಥರದ ಈ ದರದಲ್ಲಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದಲೇ ಮೊದಲೇ ಈಗ ಮಳೆ ಇಲ್ಲ, ಮಳೆ ಇಲ್ಲದೆ ಕಬ್ಬು ಒಣಗಿ ಕಬ್ಬನ್ನ ಈಗ ಕಬ್ಬುಗಳನ್ನ ಕಾರ್ಖಾನೆಗೆ ನಾವು ಕಳಿಸಿದ್ರು ಈಗ ಮುಂದಿನ ಬೆಳೆ ಗೋಧಿ ಆಗಲಿ ಯಾವುದೇ ಜೋಳಗಳನ್ನು ಹಾಕೊಂಡ್ರು ಅದಕ್ಕೆ ಸಾಲುಗಳನ್ನು ಬಿಟ್ಟು ಅಲ್ಲಿ ನೀರು ಹಾಸಕ್ಕಾಗಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ನೀರಿನ ಅಭಾವ ಹೆಚ್ಚಾಗಿದೆ, ಬೋರ್ವೆಲ್ಗಳಲ್ಲಿ ನೀರು ಕಡಿಮೆ ಆಗಿದೆ. ಈಗ ನಾವು ಇದ್ದ ನೀರಲ್ಲೇ ಮಿತವಾಗಿ ಬಳಸ್ಕೊಂಡು ಮಾಡಬೇಕಾದ್ರೆ ನಾವು ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಬಳಸಲೇಬೇಕು.
ಹ್ಮ್ ಹೌದು ಹೌದು ಹಾಂ ಹಾಂ
ಈಗ ಆ ಪೈಪ್ಗಳನ್ನು ನಾವು ನಾವು ಬ ಸಣ್ಣ ಪ್ರಮಾಣದ ರೈತರು ಇರೋದ್ರಿಂದ ಖಾಸಗಿ ಪೈಪ್ ಮಾರುಕಟ್ಟೆಯಲ್ಲಿ ನಾವು ತರೋಕ್ಕಾಗಲ್ಲ.
ಹಾಂ ಕಷ್ಟ. ಹ್ಮ್ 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 ಹ್ಮ್
ನಾವು ಸರ್ಕಾರದ ಮೊರೆ ಹೋದಾಗ ಕೃಷಿ ಇಲಾಖೆ ಅಲ್ಲಿ ನಮ್ಮ ಅರ್ಜಿಗಳನ್ನು ಸಲ್ಲಿಸಿದಾಗ ಒಂದು ಒಂದು ಆಧಾರ್ ಕಾರ್ಡ್ಗೆ ಇಷ್ಟು, ಒಂದು ಆಧಾರ್ ಕಾರ್ಡ್ಗೆ ಮೂವತ್ತು ಪೈಪ್ನ ಒಂದು ಸೆಟ್ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದರೆ ನಾವು ಹದಿನೈದು ನೂರು ಎರಡು ಸಾವಿರ ಕೊಟ್ಟು ತೊಗೊಂಡಿದ್ದು ಹಿಂದಿನ ದಿನಗಳಲ್ಲಿ ತೊಗೊಂಡಾಗ ಈಗ ಒಮ್ಮೆ ನಾಲ್ಕು ಸಾವಿರ, ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಏಳ್ನೂರು ಅಂದರೆ ಇದು ರೈತರಿಗೆ ಭಾಳ ತ್ರಾಸ ತ್ರಾಸಾಗುತ್ತೆ ಸರ್.
ಹಾಂ ಹಾಂ
ನೂರು ಇನ್ನೂರು ರೂಪಾಯಿ ಏನಾದ್ರೂ ಜಾಸ್ತಿ ಮಾಡಿದ್ರೆ ತೊಂದರೆ ಇರ್ತಿರ್ಲಿಲ್ಲ. ಈಗ ಏಕಾಏಕಿ ಮೂರು.
ಮೂರು ಪಟ್ಟು
ಅಷ್ಟಾದ್ರೆ ಏನೋ ಅಷ್ಟಾದ್ರೆ ಏನು ರೈತರಿಗೆ ಏನು ತೊಂದರೆ ಆಗಲ್ಲ. ಒಂದು ನೂರು ಎರಡು ನೂರು ಆದ್ರೆ ಏನಾಗಲ್ಲ.
ಆಗಲ್ಲ. ಹೌದು.
ಈ ಒಮ್ಮೆಲೆ ಎರಡು ಸಾವಿರ, ಎರಡು ಸಾವಿರದ ಐದುನೂರು ಹೆಚ್ಚಾದರೆ ರೈತರಿಗೆ ಯಾಕಪ್ಪ ಈ ಬೆಳೆನ ಬೇಡ ನಮಗೆ, ಯಾವಾಗ ಮಳೆ ಆಗುತ್ತೋ ಅವಾಗೇ ನಮ್ಮ ಬೆಳೆ ಮಾಡೋಣ ಅನ್ನೋದು ಮಟ್ಟಕ್ಕೆ ಬರಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಆಗ್ರಹ ಮಾಡೋದ್ರೆ ಏನ್ ಹೇಳ್ತೀರಿ?
ರೈತರಿಂದನೇ ಸರ್ಕಾರ, ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು. ರೈ ರೈತರ ಅನುಕೂಲ ರೈತರ ಅನುಕೂಲಕ್ಕೆ ಎಲ್ಲ ಮಾಡಬೇಕು.
ಎಸ್, ಅಫ್ಕೋರ್ಸ್, ನಿಜ ನಿಜ. ಹಾಂ ಹ್ಮ್
ರೈತರ ಈಗ ಮೊದಲೇ ಬರಗಾಲ, ಬೆಳೆ ಇಲ್ಲ, ಕೈಗಳಲ್ಲಿ ಹಣ ಇಲ್ಲದೆ ರೈತರು ಪರಿತಪಿಸ್ತಾ ಇದ್ದಾರೆ.
ಹೌದು.
ಈಗ ಮತ್ತೆ ಬರೇ ಮೇಲೆ ಬರೇ ಕೊಡ್ತಾ ಇದ್ರೆ ರೈತರು ಅವರ ಜೀವನ ಕಷ್ಟಕರ ಆಗುತ್ತೆ sir.
ಹ್ಮ್ ಹ್ಮ್ Yes, okay, thank you ಶಂಕರಗೌಡ್ರೆ. ಇವರು ರೈತರು ನಮ್ಮ ಜೊತೆಗೆ ಮಾತನಾಡಿದ್ರು. ಧನ್ಯವಾದಗಳು ಸರ್ ನಿಮಗೆ.
Okay sir, thank you.
ಇಲ್ಲಿ ಮಹಂತೇಶ್ ಅವ್ರು ಹೇಳೋದ್ ಪ್ರಕಾರ ನೋಡಿದ್ರೆ ಈಗ ನಮಗೆ ಅಂದ್ರೆ ಬಡ ರೈತರಿಗೆ ಇದು ತುಂಬಾ ಕಷ್ಟ ಆಗತ್ತೆ.
ಕಷ್ಟ
ಉಳ್ಳವರು ಹೇಗಾದ್ರೂ ಮಾಡಿ ಏನೋ ನಾಲ್ಕು ಸಾವಿರ, ನಾಲ್ಕು ಸಾವಿರದ ಐದು ರೈತರಿಗೆ ಇದೊಂದು ಕಡಿಮೆ ಅಮೌಂಟ್ ಅಂತ ಅನ್ಸ್ಬೋದು.
ಹ್ಮ್ ಅನ್ಸ್ಬೋದು.
ಬಟ್ ಈ ಸಬ್ಸಿಡಿ ಮೇಲೆ ಡಿಪೆಂಡ್ ಇರ್ತಾರಲ್ಲ ಚಿಕ್ಕ ಚಿಕ್ಕ ರೈತರು, ಅವ್ರಿಗೆಲ್ಲ ಇದು ಖಂಡಿತ ಸಮಸ್ಯೆ ಆಗತ್ತೆ.
ಅಂದ್ರೆ ಸಣ್ಣ ಭೂಮಿಯನ್ನ ಅವರು ಅಂದ್ರೆ ಸಣ್ಣ ಪ್ರಮಾಣದ ರೈತರು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ್ರು ಒಂದು ಮಾತನ್ನ, ಬರ ಇದ್ದಾಗ ಬರೆ ಕೊಟ್ಟ ಹಾಗೆ ಇದು ಒಂದು ರೀತಿಯಲ್ಲಿ ಅನ್ನುವ ರೀತಿಯಲ್ಲಿ.
ಹ್ಮ್ ಹ್ಮ್
ಎಸ್, ಸರ್ಕಾರ ಒಟ್ಟಿನಲ್ಲಿ ಇದನ್ನೊಂದು ಪರಿಗಣಿಸಬೇಕು.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ಅಧಿಕಾರಿಗಳನ್ನು ಈಗ ನಮಗೆ ನೇರವಾಗಿ ಸಿಗುವ ರೈತರಿಗೆ ಯಾರು ಅಂತ ಹೇಳಿದ್ರೆ ತಾಲೂಕು ಮಟ್ಟದ ಅಧಿಕಾರಿಗಳು.
ಹ್ಮ್ ಹ್ಮ್
ಫಸ್ಟ್ ಗ್ರಾಮ ಪಂಚಾಯತಿ ಬಂದ್ರು ಕೂಡ ನೆಕ್ಸ್ಟ್ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಇವರು ಹೋಗಿ ಕೇಳಬೇಕಾಗುತ್ತೆ.
ಹ್ಮ್ ಹೌದು.
ತಾಲೂಕು ಮಟ್ಟದ ಅಧಿಕಾರಿಗಳೇ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿ ಅಸಹಾಯಕರಾಗಿ ಅವರು ಕೈ ಚೆಲ್ಲಿ ಬಿಟ್ರೆ, ನಾವು ಆ, ನಮ್ಗೇನು ಗೊತ್ತಿಲ್ಲ ಅಂತ ಹೇಳಿಬಿಟ್ರೆ ಮತ್ತೆ ರೈತರೇನು ಹೋಗಿ ಸಿ ಎಂ ನ ಮೀಟ್ ಮಾಡ್ಲಿಕ್ಕಾಗತ್ತಾ?
ಹ್ಮ್ ಹ್ಮ್ ಖಂಡಿತ ಹೌದು.
ಏಕಾಏಕಿ ಕೈಗೆ ಸಿಗುವಂತವರು ತಾಲೂಕು ಮಟ್ಟದ ಅಧಿಕಾರಿಗಳು. ಹಾಗಾಗಿ ಅವರು ಸ್ವಲ್ಪ ಇವರ ಮನವಿಯನ್ನ ಪುರಸ್ಕರಿಸಿ ಅಲ್ಲಿಗೆ ಕಳಿಸುವಂತಹ ಯತ್ನವನ್ನಾದ್ರೂ ಮಾಡ್ಬೇಕು.
ಹ್ಮ್ ಹ್ಮ್ ಹೌದು.
ಆ, ಒಟ್ಟಾರೆಯಾಗಿ ನೋಡೋಣ ಆ, ಯಾವ ರೀತಿಯಾಗಿ ಇದೊಂದು ಬೇಗ ಪರಿಹಾರ ಆದ್ರೆ ರೈತರಿಗೂ ಕೂಡ ಒಂದು ಒಳ್ಳೇದಾಗುತ್ತೆ.
ಹ್ಮ್
ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಮಾಡಿದ್ರೆ ತೊಂದರೆ ಇಲ್ಲ. ಅದೇ ರೈತರು ಹೇಳಿದ್ರು, ಅದೇ ರೈತರು ನಮ್ಮ ಹತ್ರ ಹೇಳಿದ್ರು, ಸ್ವಲ್ಪ ಪ್ರಮಾಣ ಜಾಸ್ತಿ ಮಾಡಿದ್ರೆ ಏನಾದ್ರಿಂದ ಎಫೆಕ್ಟ್ ಆಗಲ್ಲ ಸರ್, ಏಕಾಏಕಿ ಇಷ್ಟು ಮಾಡಿದ್ರೆ ಏನಾಗುತ್ತೆ?
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇದೊಂದು ಪ್ರಮುಖ ಸುದ್ದಿ, ನಮ್ಮ ಸ್ಥಳೀಯ ಸುದ್ದಿ.
ಹ್ಮ್
ಅದ್ರಲ್ಲೂ ಕೂಡ ನಮ್ಮ ಮುಧೋಳ ತಾಲೂಕಿನ ರೈತರು, ಮುಧೋಳ ತಾಲೂಕಿನಲ್ಲೇ ಇಂಥ ಒಂದು ಸಮಸ್ಯೆ ಅಂದ್ರೆ ಎಲ್ಲ ಕಡೆಗೂ ಕೂಡ ಈ ಸಬ್ಸಿಡಿ ಜಾಸ್ತಿ ಮಾಡಿದ್ದೆ.
ಹ್ಮ್.
ಬಟ್ ಇದೊಂದು ನಮ್ಮ ಪ್ರಮುಖ ಪತ್ರಿಕೆ, ನಮ್ಮ ಸಾಮಾಜಿಕ ಚಿಲುಮೆಯಲ್ಲಿ ಪ್ರಮುಖ ಸುದ್ದಿಯಾಗಿ ಪ್ರಕಟ ಆಗಿರುತ್ತೆ.